ರಾಜ್ಯದ ಇಂಧನ ಸಚಿವ ಕೆ.ಜಿ ಜಾರ್ಜ್ ಹಾವೇರಿಗೆ ಭೇಟಿ. ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಎಸ್ಕಾಂ ಇಲಾಖೆಗೆ ಸಂಬಂಧಿಸಿದಂತೆ ನಡೆದ ಪ್ರಗತಿ ಪರಿಶೀಲನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಇಂಧನ ಸಚಿವ ಕೆ.ಜಿ ಜಾರ್ಜ್. ಈ ಸಮಯದಲ್ಲಿ ಹಲವಾರು ಶಾಸಕರು ಮತ್ತು ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ಇದ್ದರು. ವರದಿ ವೀರಣ್ಣ ಹಡಪದ, NKS TV 4, Haveri.
ನಮಗೆ ಡಿಮ್ಯಾಂಡ್ ಜಾಸ್ತಿ ಆಗಿ ಆಗೇನಾಗಿತ್ತು ಅಂತ ಹೇಳಿದ್ರೆ, ನಮಗೆ ಗೊತ್ತಿರೋಕ್ಕೆ ಮಳೆಗಾಲದಲ್ಲಿ ಸಮೇತ ನಮ್ಮ ಥರ್ಮಲ್ ಪ್ಲಾಂಟ್ಗಳೆಲ್ಲ ಕ್ಲೋಸ್ ಮಾಡಿದ್ರು. ಆ ಸಮಯದಲ್ಲಿ ಒಂದು ತಿಂಗಳಿಗೆ ಮಾತ್ರ ಚೀಫ್ ಮಿನಿಸ್ಟರ್ ಅವರು ರಿವ್ಯೂ ಮೀಟಿಂಗ್ ಮಾಡಿ ರೈತರಿಗೆ ಮಾತ್ರ 7 ಗಂಟೆಯಿಂದ 5 ಗಂಟೆಗೆ ಮಾಡಿದ್ರು. ಆದರೆ ಒಂದು ತಿಂಗಳಾದಮೇಲೆ ರೈತರಿಗೂ 7 ಗಂಟೆ ಕೊಟ್ಟಿದ್ದೀವಿ, ಡೊಮೆಸ್ಟಿಕ್ಕು ಮತ್ತು ಇಂಡಸ್ಟ್ರಿಗೆಲ್ಲ ನಾವು ಯಾವುದೇ ಪವರ್ ಕಟ್ ಮಾಡದೆ ಲಾಸ್ಟ್ ಇಯರ್ ಕೊಟ್ಟಿದ್ದೀವಿ. ಈ ವರ್ಷ ಸಮೇತ ಅದಕ್ಕೂ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು 19,500 ಮೆಗಾವಾಟ್ ಈ ವರ್ಷ ಬಂದಿದೆ. ಈ ವರ್ಷ ಸಮಸ್ಯೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಇಷ್ಟು ಜಾಸ್ತಿ ಡಿಮ್ಯಾಂಡ್ ಬರುವಾಗ ನಮ್ಮ ಗ್ರಿಡ್ಡಲ್ಲಿ ಒಂದೇ ಸತಿ ಇಷ್ಟು ಕಂಟಿನ್ಯೂಸ್ ಆಗಿ ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಕೆಲವೊಂದು ಕಡೆ ಸ್ವಲ್ಪ ಫೇಸ್ ವೈಸ್, ಅಂದರೆ ಹಗಲು ಜಾಸ್ತಿ ಎಷ್ಟು ಕೊಡ್ಲಿಕ್ಕೆ ಆಗ್ತದೆ ಕೊಟ್ಟು ರಾತ್ರಿ ಟೈಮ್ ಮಾಡಲಿಕ್ಕೆ ಅಂತ ಕೆಲವು ಕಡೆಯಲ್ಲಿ ಟ್ರಾನ್ಸ್ಮಿಷನ್ನಲ್ಲಿ ತೊಂದರೆ ಇದೆ, ಅಲ್ಲಿ ಆ ಕೆಲಸ ಮಾಡಲಿಕ್ಕೆ ನಾವು ನಮ್ಮ ಎಲ್ಲ ಇಂಜಿನಿಯರ್ಗಳಿಗೆ ಹೇಳಿದ್ದೀವಿ. ಅದರ ಪ್ರಕಾರ ಮಾಡ್ತೀವಿ. ಕರೆಂಟಿಗೆ ಶಾರ್ಟೇಜ್ ಏನಿಲ್ಲ. ನಾವು ಈಗಾಗಲೇ ಎಲ್ಲ ಕರೆಂಟ್ಗಳು ಬೇರೆ ಬೇರೆ ಸ್ಟೇಟ್ಗಳಿಂದ, ಸೆಂಟ್ರಲ್ ಗ್ರಿಡ್ಡಿಂದ ಮತ್ತು ನಮ್ಮ ಓಪನ್ ಎಕ್ಸ್ಚೇಂಜ್ ಸಮೇತ ಕರೆಂಟ್ ನಾವು ಪರ್ಚೇಸ್ ಮಾಡಿ ಎಲ್ಲರಿಗೂ ಕರೆಂಟ್ ಕೊಡ್ತಾ ಇದ್ದೀವಿ. ಕರೆಂಟ್ದೇನು ತೊಂದರೆ ಇಲ್ಲ, ಕರೆಂಟ್ ನಾವೆಲ್ಲ ಆರ್ಗನೈಸ್ ಮಾಡ್ತಾ ಇದ್ದೀವಿ.
ಕೇಂದ್ರದಿಂದ ಕರ್ತವ್ಯ ವೇಳೆಯಲ್ಲಿ ದೈಹಿಕ ನ್ಯೂನ ಆಗುತ್ತೆ, ಅವ್ರಿಗೆ ಅದೇ ಕೆಲಸ ಮುಂದುವರಿಸಿದ್ರೆ ಬೇರೆ ಕೆಲಸ.
ಕರ್ತವ್ಯ
ಈಗ
ನ್ಯೂನತೆ ಆಗಿರ್ತದೆ, ಅಂಗವಿಕಲರಾಗಿರ್ತಾರೆ
ಇಲಾಖೆ.
ಕರ್ತವ್ಯದಾಗಿದ್ದಾಗ.
ನೋಡಿ, ಆ ಕರ್ತವ್ಯದಲ್ಲಿದ್ದಾಗ ಅವರಿಗೆ ಅದಕ್ಕೆ ಕಾಂಪನ್ಸೇಷನ್ ಕೊಡಲಿಕ್ಕೆ ಹೇಳಿದ್ವಿ. ಈಗ ಕೆಲವರು ಒಂದು ವಿಚಾರ, ಮೊನ್ನೆ ನಾವು ಒಂದು ಡಿಸಿಷನ್ ತಗೊಂಡಿದ್ದೀವಿ, ಅದಕ್ಕೆ ನಾವು ಆದೇಶ ಕೊಟ್ಟಿದ್ದೀವಿ. ಯಾರಾದರೂ ಇದು ಆಕ್ಸಿಡೆಂಟಲ್ಲಿ ಇಂಪೇರ್ಡ್ ತಗೊಂಡ್ರೆ, ಅವರಿಗೆ ಕೆಲಸ ಮಾಡಲಿಕ್ಕೆ ಆಗದಿದ್ದರೆ ಅವರಿಗೂ ಸಮೇತ ಎಲ್ಲ ಸಂಪೂರ್ಣವಾಗಿ ಅವರಿಗೆ ಕಾಂಪನ್ಸೇಷನ್ ಕೊಡಬೇಕು ಅಂತ ಹೇಳಿದ್ವಿ. ಮತ್ತು ಅವ್ರು ಯಾರು ಡಿಪೆಂಡೆಬಲ್ ಇರ್ತಾರೆ ಅವ್ರಿಗೆ ಸಮೇತ ಉದ್ಯೋಗ ಕೊಡಬೇಕು ಅಂತ ಹೇಳಿದ್ವಿ. ಅದು ಈಗ ಜಾರಿಗೆ ಬರಬೇಕು, ಅದು ಆದೇಶ.